Sir, second week running successful ಹೇಗೆ ಅನ್ನಿಸ್ತದೆ? ಇವತ್ತು ಕೂಡ ಸೆಲೆಬ್ರಿಟಿ ಶೋ ಮಾಡಿದ್ರಿ, ಒಳ್ಳೆ ರೆಸ್ಪಾನ್ಸ್ ಬರ್ತದೆ, ಅದ್ರ ಬಗ್ಗೆ ಏನು ಹೇಳಿ?
ಸರ್, ಅದೇ ಈಗ ಏನಂದರೆ ಫಸ್ಟ್ ಸೆಲೆಬ್ರಿಟಿ ಶೋ ಮಾಡ್ಬೋದಿತ್ತು, ಬಟ್ ಎಲ್ರಿಗೂ ಹೊಸೊಬ್ರು ಏನು ಮಾಡಿರ್ತಾರೆ ಅನ್ನೋ ಒಂದು ಡೌಟ್ ಇರ್ತಿತ್ತು. ಬಟ್ ಇವಾಗ ಅದ್ಭುತವಾದ ರೆಸ್ಪಾನ್ಸ್ ಬರ್ತಿರೋದು ನೋಡಿ ಅವರಾಗವರೇ ಎಷ್ಟೋ ಜನ ಫೋನ್ ಮಾಡಿ ಸೆಲೆಬ್ರಿಟಿ ಶೋ ಅಂದರೆ ಈ ಶೋಗೆ ಬಂದಿದ್ದಾರೆ. ಸೊ ಅಂದರೆ ಒಳ್ಳೆ ಸಿನಿಮಾ ಕೊಟ್ಟಾಗ ಎಲ್ಲರೂ ಬೆಂಬಲ ಕೊಡ್ತಾರೆ ಅನ್ನೋದು ಯಾವತ್ತೂ ನಿಜ. ಅದು ಆಗ್ತಾ ಇದೆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಇದನ್ನು ಗೆಲ್ಸೋವರೆಗೂ ನಾವು ಬಿಡಲ್ಲ ಸರ್.
ಸರ್, ಕಲೆಕ್ಷನ್ ವೈಸ್ ಹೇಗಿದೆ ಸರ್ ಇಲ್ಲಿ ಬಿಟ್ಟು ಬ್ಯಾಂಗ್ಳೂರ್ ಬಿಟ್ಟು ಬೇರೆ
ಕಲೆಕ್ಷನ್ ಅದ್ಭುತವಾಗಿ ನಡೀತಾ ಇದೆ ಸರ್. ಒಂದೇ ಥಿಯೇಟ್ರಲ್ಲಿ ಇದೆ ಬೆಂಗಳೂರಲ್ಲಿ. ಯಾವ ಅಂದರೆ ಚೆನ್ನಾಗಿ ಪಿಕಪ್ ಆಗ್ತಾ ಇದೆ. ಬಟ್ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗಬೇಕು. ಆ ಹೋರಾಟದಲ್ಲಿ ನಾವಿದ್ದೀವಿ, ನಿಮ್ಮ ಸಹಕಾರ ಇರಲಿ.
ಸೆಕೆಂಡ್ ವೀಕಿಗೆ ಏನೋ ಸ್ಕ್ರೀನ್ಗಳು ಆ್ಯಡ್ ಆಗಿದೆಯಾ?
ಸೆಕೆಂಡ್ ವೀಕಿಗೆ ಬೀದರಲ್ಲಿ ಒಂದು ಸ್ಕ್ರೀನ್ ಆ್ಯಡ್ ಆಯಿತು. ಅದಾದಮೇಲೆ ಮಾಲೂರಲ್ಲಿ ಇದೆ, ಫಸ್ಟ್ ವೀಕಲ್ಲಿ ಏನೋ ಇದೆ ಮಾಲೂರಲ್ಲಿ. ಈಗ KR ಪೇಟೆಯಿಂದ ಒಬ್ಬರು ಥಿಯೇಟ್ರ್ ಮಾಲೀಕರು, ನಮಗೂ ಗೊತ್ತಿರಲಿಲ್ಲ, ಮಧ್ಯಾಹ್ನ ಶೋಗೆ ಬಂದು ಅವರೇ ಹುಡ್ಕೊಂಬಂದು ನೋಡಿ ಈಗ ನನಗೆ ಸಿನಿಮಾ ಕೊಡಿ, ನಾನು ಹಾಕ್ತೀನಿ ಥಿಯೇಟ್ರಲ್ಲಿ ಅಂತಿದ್ದಾರೆ. ಸೊ ಇದು ಸ್ಪ್ರೆಡ್ ಆಗ್ತಾ ಇದೆ. ಆದಷ್ಟು ಬೇಗ ಇನ್ನಷ್ಟು ಥಿಯೇಟರ್ಗಳಲ್ಲಿ ನಾವು ಪ್ಲ್ಯಾನ್ ಮಾಡ್ತೀವಿ ಸರ್.
ಮಲ್ಟಿಪ್ಲೆಕ್ಸ್ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್?
ಮಲ್ಟಿಪ್ಲೆಕ್ಸ್ ನೋಡಿ ಸರ್, ಈಗ ಒಂದು ಸಿನಿಮಾಗೆ ಬ್ರೀತಿಂಗ್ ಸ್ಪೇಸ್ ಕೊಡಬೇಕು. ನೀವು ಹಾಕಿದ ತಕ್ಷಣ ಜನ ನುಗ್ಗಿ ಬರಬೇಕು ಅಂದರೆ ನಾವೇನು ಸ್ಟಾರ್ಗಳಲ್ಲ ಸರ್. ಈಗ ಬಂದು ನಾವು ಕಲೆ ನಂಬಿ ಬಂದಿರೋವಂಥವ್ರು, ಕೆಲಸ ನಂಬಿ ಬಂದಿರೋವಂಥವ್ರು, ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ಸ್ವಲ್ಪ ಬ್ರೀತಿಂಗ್ ಸ್ಪೇಸ್ ಕೊಡಬೇಕು. ಅವ್ರಾಗ ಅವರೇ ಒಂದು ಸೆಟ್ ಆಫ್ ರೂಲ್ಸ್ ಮಾಡ್ಕೊಂಡು ಇಷ್ಟೇ ಕಲೆಕ್ಷನ್ ಆಗಬೇಕು ಅಷ್ಟೇ ಕಲೆಕ್ಷನ್ ಆಗಬೇಕು ಅಂದ್ರೆ ಆಗಲ್ಲ ಸರ್. ಒಂಚೂರು ಶೋ ಟೈಮಿಂಗ್ಸ್ ಬೆಳಗ್ಗೆ 10 ಗಂಟೆ ಕೊಡ್ತಾರೆ, ರಾತ್ರಿ 10:30 ಕೊಡ್ತಾರೆ. ಏನು ಮಾಡೋದು, ಎಲ್ಲಿ ಬರ್ತಾರೆ ಜನ? ಅವ್ರಿಗೂ ಕೆಲಸಗಳಿರುತ್ತೆ. ಸ್ವಲ್ಪ ಮಲ್ಟಿಪ್ಲೆಕ್ಸ್ ಅವ್ರು ಥಿಂಕ್ ಮಾಡಬೇಕು. ನೀವು ಕಾರ್ಪೊರೇಟ್ ಆಗಿರ್ಬೋದು, ನಿಮ್ಮದೇನೋ ಇರ್ಬೋದು, ಬಟ್ ನಮ್ಮಂಥವ್ರಿಂದನೇ ಅವ್ರಿಗೂ ಬಿಸ್ನೆಸ್ ಆಗ್ತಾ ಇರೋದು, ಅನ್ನ ತಿಂತಾ ಇರೋದು. ಸೊ ಅದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಬೇಕು ಸರ್ ಮಲ್ಟಿಪ್ಲೆಕ್ಸ್ ಅವರು ಕೂಡ.
ಎಷ್ಟು?
Okay sir.
Thank you sir.
Thank you sir.
Director sir, ಬನ್ನಿ.
Direct.